ಮೈಸೂರಿನ ಪಿಜಿ ಮಾಲೀಕರೇ ಎಚ್ಚರ ಎಚ್ಚರ, ಕರೆ ಮಾಡಿ ಯಾಮಾರಿಸ್ತಾರೆ ಖತರ್ನಾಕ್ ಕಳ್ಳರು.
ಮಾಡ್ತಾ ಇದ್ದೀವಿ. ಮತ್ತು ಇದಲ್ಲದೆ ಇನ್ನೂ ಅನೇಕ ಸಮಸ್ಯೆಗಳಿವೆ ಬೇರೆ ಬೇರೆ ಕಡೆನೂ.
ಖದೀಮರಿಗೆ ಪಿಜಿ ಮಾಲೀಕರು ಟಾರ್ಗೆಟ್ ಆಗ್ತಾ ಇದ್ದಾರೆ. ಮೈಸೂರಿನ ಪಿಜಿ ಮಾಲೀಕರು ಬಹಳ ಎಚ್ಚರಿಕೆಯಿಂದ ಇರಬೇಕು, ಯಾಕಂದ್ರೆ ಕರೆ ಮಾಡಿ ಯಾಮಾರಿಸ್ತಾ ಇದ್ದಾರೆ ವಂಚಕರು. ಖದೀಮರಿಗೆ ಇದೀಗ ಪಿಜಿ ಮಾಲೀಕರೇ ಟಾರ್ಗೆಟ್ ಆಗಿದ್ದಾರೆ. ಪಿಜಿ ಬೇಕು ಅಂತ ಕಾಲ್ ಮಾಡಿ ಮಾಹಿತಿಯನ್ನ ಕೇಳ್ಕೊಂಡು ಯಾಮಾರಿಸ್ತಾ ಇದ್ದಾರೆ ಸ್ಕ್ಯಾಮರ್ಸ್. ಕಾಲ್ ಕಟ್ಟಾದ ಕೂಡಲೇ ಪಿಜಿ ಮಾಲೀಕರಿಗೆ ಒಂದು ಮೆಸೇಜ್ ಬರುತ್ತೆ. ಫೇಕ್ UPI transaction message ಅನ್ನ ಕಳಿಸ್ತಾರೆ ವಂಚಕರು. ಫೇಕ್ ಮೆಸೇಜ್ ಬಂದ ಬಳಿಕ ಅಸಲಿ ಆಟ ಶುರು ಮಾಡ್ತಾರೆ ಈ ಖತರ್ನಾಕ್ ಸ್ಕ್ಯಾಮರ್ಸ್. ಅಯ್ಯೋ, ಹೆಚ್ಚಾಗಿ ಹಣ ವರ್ಗಾವಣೆಯಾಗಿದೆ ಅಂತ ನಾಟಕವನ್ನ ಶುರು ಮಾಡ್ಕೊಳ್ತಾರೆ. ಪಿಜಿ ನಿಗದಿ ಮಾಡಿರುವಂತಹ ಬಾಡಿಗೆ ಹಣಕ್ಕಿಂತ ಹೆಚ್ಚಿನ ಹಣವನ್ನ ಪಾವತಿ ಮಾಡಿದ್ದೀವಿ, ಆ ಹೆಚ್ಚುವರಿ ಹಣವನ್ನ ವಾಪಸ್ ಕೊಡಿ ಅಂತ ಹೇಳಿ ನಾಟಕ ಆಡ್ತಾರೆ. ಫೇಕ್ ಟ್ರಾನ್ಸಾಕ್ಷನ್ ಸ್ಕ್ರೀನ್ ಶಾಟ್ ಅನ್ನ ಕಳಿಸಿ ನಂಬಿಸಿ ಮೋಸ ಮಾಡ್ತಾ ಇದ್ದಾರೆ ಸ್ಕ್ಯಾಮರ್ಸ್. ಬ್ಯಾಲೆನ್ಸ್ ಪರಿಶೀಲನೆ ಮಾಡದೆ ಹಣವನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ ಪಿಜಿಯ ಮಾಲೀಕರು. ಅಕೌಂಟ್ ಬ್ಯಾಲೆನ್ಸ್ ಪರಿಶೀಲನೆ ಮಾಡಿದಾಗ ಮೋಸ ಹೋಗಿರೋ ಕುರಿತು ಅರಿವು ಮೂಡ್ತಾ ಇದೆ. ಮೋಸ ಹೋಗಿರುವಂತಹ ಮೈಸೂರಿನ ಧನ್ವಿತ್ ಪಿಜಿ ಮಾಲೀಕ.